ಈ ಒಂದನೇ ವಾರ್ಡ್ನಲ್ಲಿ ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂತಹ ಶ್ರೀ ಉಮಾಪತಿ ಗೌಡನವರು ಬಂದಿದ್ದಾರೆ. ಅವರಿಗೂ ನಾವು ಈ ಒಂದು ವಾರ್ಡ್ ಸಭೆಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಅದೇ ರೀತಿಯಾಗಿ ಇದೇ ವಾರ್ಡಿನ ಸದಸ್ಯರಾಗಿರುವಂತಹ ಶ್ರೀಮತಿ ಪಾರ್ವತಮ್ಮ ಅಕ್ಕ ಅವರು ಕೂಡ ಈ ಒಂದು ವಾರ್ಡ್ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಬೇಕು.
ನಾವು ನಾಗಭೂತ ಡಬ್ಬೆ ಡಬ್ಬೆ ವೆಂಕಟೇಶ್ ಅಣ್ಣ.
ಜೊತೆಗೆ ಈ ಒಂದು ವಾರ್ಡ್ ಸಭೆಗೆ ಅವರಿಗೆ ನಾವು ಸ್ವಾಗತವನ್ನ ಕೋರ್ತಾ ಇದ್ದೇವೆ.
ನೀರು ಬರಕ್ಕೆ ಈಸಿ ಇರಲ್ಲ.
ಅದೇ ರೀತಿಯಾಗಿ ಮತ್ತೆ ಯುವಕ ಎಲ್ಲರಿಗೂ ಈ ಒಂದು ವಾರ್ಡ್ ಸಭೆಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ವಾರ್ಡ್ ಸಭೆಯ ಉದ್ದೇಶ ನಿಮಗೆಲ್ಲ ತಿಳಿಸಿರುವಂತೆ ಏನಪ್ಪಾ ಅಂದ್ರೆ ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ಸಾಲಿನ ಕ್ರಿಯಾ ಯೋಜನೆಯನ್ನ ತಯಾರಿಸಲು ಕಾಮಗಾರಿ ಗುಚ್ಛವನ್ನು ನಾವು ಪ್ರಾರಂಭ ಮಾಡಬೇಕು.
ಹ್ಮ್ ಹಳ್ಳ ಅಲ್ಲ, ಕಾಲುವೆ.
ಮತ್ತೆ ಗ್ರಾಮ ಸಭೆಯಲ್ಲಿ ಈ ವಾರ್ಡ್ ಸಭೆಯಲ್ಲಿ ಬಂದಂತಹ ಕಾಮಗಾರಿಗಳನ್ನ ತಗೊಂಡು ಗ್ರಾಮ ಸಭೆಯಲ್ಲಿ ಮಂಡಿಸಿ ಅನುಮೋದನೆಗಾಗಿ ನಾವು ಕಳಿಸ್ಬೇಕು.
ಮತ್ತೆ ಎಲ್ ಎಲ್ ಸಿ ಟು ನಾಗಪ್ಪ ತಾತ
ಆದ್ದರಿಂದ ಎಲ್ಲ ಏನು ನಮ್ಮ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ ಏನೇನು ಬರುತ್ತೋ ಈ ಜಲಸಂಪನ್ಮೂಲಕ್ಕಾಗಿರ್ಬೋದು, ಮತ್ತೆ ಬೇರೆ ಬೇರೆ ತಮ್ಮ ತಮ್ಮ ವೈಯಕ್ತಿಕ ಕಾಮಗಾರಿಗಳಾಗಿರ್ಬೋದು, ಕಾಲುವೆ ನಾಲೆಗಳಾಗಿರ್ಬೋದು, ಕಾಲುವೆಗಳಾಗಿರ್ಬೋದು, ಬದು ನಿರ್ಮಾಣ ಆಗಿರ್ಬೋದು, ಕೃಷಿ ಹೊಂಡ ಆಗಿರ್ಬೋದು, ಇನ್ನು ಇನ್ನು ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತಹ ಬದು ನಿರ್ಮಾಣ, ಕೃಷಿ ಹೊಂಡ ಮತ್ತು ತಮ್ಮ ಹೊಲಗಳಲ್ಲಿ ಏನಾದರೂ ಇತರ
ಬಾಣ ಉಮೇಶ್ ಅಣ್ಣ ಬಾ ಆಯ್ತಾ
ಸುಡುಗಾಡಿ
ಕೆಲಸಗಳಾಗಿರ್ಬೋದು,
ಮುಂದೆ
ಸುಡುಗಾಡಿ ವಾರ್ಡ್ಸಭೆ ಬರಂಗಿಲ್ಲ.
ಮತ್ತು ತೋಟಗಾರಿಕೆ ಇಲಾಖೆಗೆ ಸಂಬಂಧಪಟ್ಟಂತಹ ಯಾವುದಾದ್ರೂ
ಇಲ್ಲ ಇಲ್ಲ
ಮತ್ತೆ ಒಂದು
ಕೆಲಸಗಳಾಗಿರ್ಬೋದು, ಆಮೇಲೆ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ಸಾರ್ವಜನಿಕ ಸ್ಥಳಗಳಲ್ಲಿ, ಸಾರ್ವಜನಿಕ ಸರ್ಕಾರಿ ಜಮೀನುಗಳಲ್ಲಾಗಿರ್ಬೋದು ಮತ್ತು
ನೆಕ್ಸ್ಟ್ ಅವಶ್ಯ ಒಂದು ಸ್ಮಶಾನ
ನಮ್ಮ ಮಾಮ ಉಮೇಶ್ ಮಾಮನವರು ವಾರ್ಡ್ ಸಭೆಗೆ ಬಂದಿದ್ದಾರೆ.
ಸರ್ಕಾರಿ ರಸ್ತೆಯ ಪಕ್ಕದಲ್ಲಾಗಿರ್ಬೋದು, ಎಲ್ಲಾದ್ರೂ ಗಿಡಗಳನ್ನು ನೆಡುವಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದಾಗಿರ್ಬೋದು.
ಮಾಮ ನಗು ತುಂಬಾ ಚೆನ್ನಾಗಿದೆ.
ಇವೆಲ್ಲವನ್ನ ನಾವು ಅನುಮೋದನೆಗಾಗಿ
ಈ ಬೇಲಿ ಗೀಲಿ ಎಲ್ಲ
ಈ ಬಗ್ಗೆ
ಇಪ್ಪತ್ತಾರು ಮತ್ತು
ಅದನ್ನೆಲ್ಲ ಕಡ್ದು ಗಿಡ
ಬರ್ರಿ.
ಇಪ್ಪತ್ತೇಳನೇ ಸಾಲಿನ ಅನುಮೋದನೆಗಾಗಿ ಕ್ರಿಯಾಯೋಜನೆಯನ್ನು ತಯಾರಿಸಿ ನಾವೇನು ಮಾಡಬೇಕು, ಅನುಮೋದನೆಗೆ ಕಳಿಸ್ಬೇಕು.
ಇಟ್ಬಿಡು, ಅರಣ್ಯೀಕರಣ ಅಂತ ಮಾಡಿಸ್ಬಿಡು.
ಆದ್ದರಿಂದ ಇಲ್ಲಿ ನೆರವೇರುವಂಥ ನಿಮ್ಮ ಏನಪ್ಪ ಅಂದರೆ ಈ ವಾರ್ಡ್ ಸಭೆಯಲ್ಲಿ ನಾವು ಆ್ಯಕ್ಚುಲಿ ಮುಂಚಿತವಾಗಿ ಮಾಡಬೇಕಾಗಿತ್ತು ವಾರ್ಡ್ ಸಭೆಗಳನ್ನ.
ಅರಣ್ಯೀಕರಣ ಒಂದಿರಲಿ ಅದ್ರಾಗ. ಹ್ಞೂ ಅರಣ್ಯೀಕರಣ ನರೇಗಾದಾಗ ಬರಲ್ಲ ಆ್ಯಕ್ಚುಲಿ ಸ್ಮಶಾನ ಅಭಿವೃದ್ಧಿ ತೆಗೆದ್ಬಿಟ್ರಿ ಈಗ.
ಇನ್ನೂ ಕೆಲಸಕ್ಕೆ ಪ್ರಾರಂಭ ಮಾಡೋಕ್ಕೆ ನಿಮ್ಮ ಹೊಲದಲ್ಲಿ ಕೆಲಸ ಪ್ರಾರಂಭಕ್ಕೆ ಮುಂಚೆ ವಾರ್ಡ್ ಸಭೆ ಮಾಡಬೇಕಾಯ್ತು.
ಅವಾಗಿತ್ತು. ಹ್ಞೂ ತೆಗೆದ್ಬಿಟ್ರು.
ನಮ್ಮ ಕಾರಣಾಂತರಗಳಿಂದ ನಮ್ಮ ಅಧಿಕಾರಿಗಳು ಇಲ್ಲದಕ್ಕೋಸ್ಕರ ನಾವೇನು ಮಾಡಿದ್ವಿ, ಲೇಟಾಗಿ ವಾರ್ಡ್ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ.
ಇವು ಬರ್ರಿ ಮತ್ತೆ. ನಿಮ್ಮ ಯಾವನ ಇದ್ರೆ ಬರ್ಸಿ ಇವಾಗೆ ಯಾವನ್ ಎಲ್ ಎಲ್ ಸಿ ಇದ್ರೆ ಬರ್ಸಿ. ನಾಗಪ್ಪ ತಾತನ ಹೊಲ ಬರ್ರಿ ಮತ್ತೆ.
ಏನನ್ನ ನರೇಗಾ ಇದ್ರೆ
ದಯವಿಟ್ಟು
ಆಯ್ತಾ?
ಬದುಕು ಯಾವನ್ ಖಾಲಿ ನಿಮ್ಗೆ ಅಲ್ಲ,
ಇಲ್ಲಿ ವಾರ್ಡ್ ಸಭೆಗಳಲ್ಲಿ ನೀವು
ಹ್ಞೂ
ಯಾರನ್ನ ಬಗ್ಲಾಗ ಇರ್ತೈತಿ ಬದುಕು ಹೋತ್ರ
ಕಾಮಗಾರಿಗಳನ್ನು ಕೊಡೋಕ್ಕಾಗಿಲ್ಲಪ್ಪ ಅಂದರೆ
ಅದು ಬೇರೆ,
ಅಲ್ಲಿ ಬಗ್ಲಾಗ ಯಾವನ್ ಇರ್ತಾವಲ್ಲ ಎಲ್ಲ
ಮುಂದಿನ
ಇದು ಎಲ್ ಎಲ್ ಸಿ ಕಾಲುವೆ
ಬರ್ಕೊಂತಾರೆ, ಈ ಸತಿ ಬರ್ಕೊಂಬಕಲ್ಲ.
ನಾಳೆ ಹನ್ನೆರಡನೇ ತಾರೀಕು ಏನು ಗ್ರಾಮ ಸಭೆ ಇದೆಯಲ್ಲ, ಆ ಗ್ರಾಮ ಸಭೆ ಒಳಗೆ ಎಲ್ಲ ಕಾಮಗಾರಿಗಳನ್ನ ಕೊಟ್ಟರೆ, ಅಂದರೆ ಒಳಗೆ ಕೊಡಬೇಕು.
ಅದು ಹಳ್ಳದ್ದು. ಹ್ಞೂ
ಯಾಕಪ್ಪ ಅಂದರೆ ಒಂದು ಯುಕ್ತಾರ ಅಂತ ಹೇಳಿ ಒಂದು ಆ್ಯಪ್ ಇದೆ, ಆ ಯುಕ್ತಾರ ಆ್ಯಪ್ನಲ್ಲಿ ನಾವು ಮಾಡಲೇಬೇಕು ಅನಿವಾರ್ಯ. ಅದಕ್ಕೋಸ್ಕರ ಮುಂಚಿತವಾಗಿ ಕೊಟ್ಟರೆ ನಮಗೆ ಅವೆಲ್ಲವನ್ನ ಅಳತಿ ಮತ್ತು ಅದಕ್ಕೆ ಅನುದಾನ ಯಾವ ರೀತಿ ಫಿಕ್ಸ್ ಮಾಡಬೇಕು ಎಲ್ಲವನ್ನು ನಮ್ಮ ಅಧಿಕಾರಿಗಳು ಏನು ಯಾವ ರೀತಿ ಮಾರ್ಗದರ್ಶನ ಕೊಡ್ತಾರೋ ಆ ರೀತಿ ಮಾಡೋಕ್ಕಾಗುತ್ತೆ.
ನಾಗಪ್ಪ ತಾತ. ಹ್ಞೂ ಕಾಲುವೆ ರೂಟಿಗೆ
ಅದಕ್ಕೋಸ್ಕರ ದಯವಿಟ್ಟು ಇನ್ನೂ ಇಲ್ಲಿ ಕೆಲವರಿಗೆ ಗೊತ್ತಿರಲ್ಲ, ದಯವಿಟ್ಟು ಅವು ಯಾರ್ಯಾರಿಗೆ ನಿಮ್ಮ ಊರಲ್ಲಿ ಏನೇ ಇರಲಿ ಓನಾಗಿ ಯಾವೇ ಕೆಲಸಗಳಿರ್ಬೋದು, ಕಾಲುವೆಗಳಾಗಿರ್ಬೋದು, ಸ್ವಲ್ಪ ರೈತರಿಗೆ ನಾವು ಪ್ರಚಾರ ಪಡಿಸ್ತೀವಿ.
ವಿರೂಪಾಕ್ಷ ಹೊಲದಿದ್ದ
ರೈತರಿಗೂ ಕೂಡ ಹೊಲದಲ್ಲಿ ತಮ್ಮ ಕೆಲಸಗಳು ಇದ್ದರೆ ಅವನು ಹೇಳ್ಬೋದು. ಇನ್ನು ಬೇರೆ ಬೇರೆ ಕೆಲಸಗಳನ್ನೆಲ್ಲನೂ ಕೊಡ್ಬೋದು. ವಾರ್ಡ್ ಸಭೆಯಲ್ಲಿ ನಾವು ಎಷ್ಟು ಸಾಧ್ಯನೋ ಅಷ್ಟು ಕಾಮಗಾರಿಗಳನ್ನು ಈಗ ತಗೊಳ್ತಾ ಇದ್ದಾರೆ. ಇನ್ನು ಉಳಿದಂಥ ಕಾಮಗಾರಿಗಳು ಯಾವಾದರೂ ಇದ್ದರೆ ಕೊಡಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ನಮ್ಮ ಸಾರು
ಈ ಕಡೆ ಹೊಸ ರೋಡಿಗೆ
ಕೊಟ್ರಮ
ಹ್ಞೂ
ಇನ್ನು ಹೇಳಮ್ಮ, ಪ್ರತಿಯೊಂದು ಹೇಳು. ಅಲ್ಲಿ ಕೊಟ್ಟೆ ಪೇಪರ್ ಒಂದೇ ಹೇಳಿ, ಯಾವ್ಯಾವ ಏನೇನು ಕಾಮಗಾರಿ ಅಂತ ಹೇಳು.
ಕೊಟ್ರಮಕ್ಕನವರು ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಒಂದೆರಡು ಮಾತಾಡ್ತಾರೆ.
ಅಂದ್ರೆ ಆ ಏರಿಯಾ ಎಲ್ಲ ಬಗೆಹರಿತಾವ.
ಹ್ಞೂ, ಅದೇ ಪೇಪರ್ನಾಗ ಏನೇನು ಕಾಮಗಾರಿಗಳು ಅಂತ ನೋಡಮ್ಮ. ಫಸ್ಟ್ ಈ ಕಡೆದು ಓದಮ್ಮ, ಆ ಪಕ್ಕದಾಗಿರೋ ಓದು.
ಜಲ ಸಂರಕ್ಷಣಾ ಕಾಮಗಾರಿಗಳು: multi arch arch check dam, gabion check dam, ಕಲ್ತಡೆ, border check dam, ಕೆರೆ ನಿರ್ಮಾಣ, ಹೂಳು ತೆಗೆಯುವ ಸಾಮಗ್ರಿ ಅಭಿವೃದ್ಧಿ, ಗೋಕಟ್ಟೆ ನಿರ್ಮಾಣ ಪುನಶ್ಚೇತನ, ಕಲ್ಯಾಣಿ ನಿರ್ಮಾಣ, ಕಾಲುವೆ ನಾಲಾ ನಿರ್ಮಾಣ, ಹೂಳು ತೆ ಹೂಳೆತ್ತುವುದು.
ದೇವೇಂದ್ರ ಹೊಲದಿಂದ ಎಲ್ಲೆಲ್ಲಿ
ಇತ ನೆಕ್ಸ್ಟ್ ಅರ ಹಸಿರೀಕರಣ ಕಾಮಗಾರಿಗಳು, ರಸ್ತೆ ಬದಿ ನಡೆತೋಪು, ಕೃಷಿ ಅರಣ್ಯೀಕರಣ, ಸಾರ್ವಜನಿಕ ಸ್ಥಳಗಳಲ್ಲಿ ಗಿಡ ನೆಡುವುದು, ಗ್ರಾಮೀಣ ಉದ್ಯಾನವನ, ಅರಣ್ಯ ಪ್ರದೇಶಗಳಲ್ಲಿ ಕಂದಕ ನಿರ್ಮಾಣ, ರೈತರ ರೈತರ
ಹಾಂ ಎಲ್ಲ
ಕಾಮಗಾರಿ.
ಕಾಮಗಾರಿಗಳು, ತೋಟಗಾರಿಕೆ ಕಾಮಗಾರಿಗಳು, ರೇಷ್ಮೆ ಕಾಮಗಾರಿಗಳು, ಕೃಷಿ ಹೊಂಡ, ಬದು ನಿರ್ಮಾಣ, ತೆರೆದ ಬಾವಿ ನಿರ್ಮಾಣ, ದನದ ಶೆಡ್ ಕಾಮಗಾರಿಗಳು, ಕುರಿ ಮೇಕೆ ಶೆಡ್ ನಿರ್ಮಾಣ, ಕೋಳಿ ಸಾಗಾಣಿಕೆ ಶೆಡ್ ನಿರ್ಮಾಣ, ಹಂದಿ ಸಾಗಾಣಿಕೆ ಶೆಡ್ ನಿರ್ಮಾಣ, ಸೋಕ್ಪಿಟ್ ನಿರ್ಮಾಣ, ಬೋರ್ವೆಲ್ ರೀಚಾರ್ಜ್.
ಶಾಲೆಯರು ವೀರಬಸಪ್ಪನ ಹೊಲದಿಂದ ಹಳ್ಳದವರೆಗೆ.
ಶಾಲೆ ಅಭಿವೃದ್ಧಿ ಕಾಮಗಾರಿಗಳು: ಶಾಲಾ ಕಾಂಪೌಂಡ್, ಶಾಲಾ ಶೌಚಾಲಯ, ಶಾಲಾ ಆಟದ ಮೈದಾನ, ಮಳೆ ನೀರು ಕೊಯ್ಲು, ಪೌಷ್ಟಿಕ ತೋಟ, ಶಾಲಾ ಅಡುಗೆ ಕೋಣೆ ನಿರ್ಮಾಣ, ಪೇವರ್ಸ್ ರಸ್ತೆ.
ಶಾಲೆಯರು ವೀರಬಸಪ್ಪ. ಹ್ಞೂ ಹ್ಞೂ ವೀರಬಸಪ್ಪ
ಇತರೆ ಕಾಮಗಾರಿಗಳು: ಗೋದಾಮು ನಿರ್ಮಾಣ, ಸಂಜೀವಿನಿ ಶೆಡ್ ನಿರ್ಮಾಣ, ಅಂಗನವಾಡಿ ಕಟ್ಟಡಗಳು, ಹಳ್ಳಿ ಸಂತೆ, ರಸ್ತೆ ಕಾಮಗಾರಿಗಳು, ಚರಂಡಿ ಕಾಮಗಾರಿಗಳು ಕಾಮಗಾರಿಗಳು.
ಈ ಇವೆಲ್ಲ ಕಾಮಗಾರಿಗಳು
ಈ ಕಾಮಗಾರಿಗಳನ್ನು ಬರೆಸ್ಬೋದು ಈಗ.
ಬರ್ಸ್ಬೇಕು.
ಹೊಲದಿಂದ ಹಳ್ಳ
ಹೋಗಿ ಒಂದು ವಾರ್ಡ್ ಸಭೆಗೆ
ಗಂಗಮ್ಮನಗರ. ಹಲೋ
ಈ ಕಡೆ ಇನ್ನು ಯಾವನ್ನ ವರ್ಕ್ ಬರ್ತದಿದ್ರೆ ಒಂದು ಲಿಸ್ಟ್ ಮಾಡಿ ಕೊಡ್ರಿ.
ಸರ್, ಅಲ್ಲೇ ಬ್ರಿಡ್ಜ್.
ಹ್ಞೂ, ನೀವು ನಾಳೆ ನಾಡ್ದಲ್ಲಿ ಕೊಟ್ಟರೆ ಗ್ರಾಮ ಸಭೆಗಿಟ್ಟು ಪಾಸ್ ಮಾಡಬೇಕು.
ಆಯ್ತು ಸರಿ.
ಇನ್ನು ಯಾರು ಸದಸ್ಯರಿದ್ದಾರೆ ಅವ್ರು ಕೂಡ ಹೇಳ್ತೀನಿ.
ಇರಿಸ್ನ ಇಲ್ಲ
ಹಾಂ
ತಗೋಣ, ಸೈನ್ ಮಾಡೋಣ.
ಡಿ ಪಿ
ಸರ್, ನಮ್ಮದು ಸ್ಮಶಾನ ಐತೆ ಸರ್ ನಮ್ಮೂರಲ್ಲಿ.
ಡಿ ಪಿಯಿಂದ ತಿಪ್ಪನಗೊಂಡ.
ಎಲ್ಲ ಬೇ ಬೇಲಿ ಬೆಳೆದು ಬಿಡೋದು ಸರ್. ಯುವ ಸರ್ ಬಂದಿದ್ರು ಲಾಸ್ಟ್ ಟೈಮ್, ಇವಾಗ ಒಂದು ನಾಲ್ಕೈದು ತಿಂಗಳು ಆಯ್ತು ಸರ್.
ಹಾಂ
ಆವತ್ತು ಸಾಯಂಕಾಲ ತೆಗಿಸ್ಬಿಡ್ತೀವಿ ಅಂತ ಹೇಳಿದೆ ಸರ್. ಈಗ ಮೂರು ತಿಂಗಳಾದ್ರೂ ಸುಧಾ ಅದು ಏನು ಕೆಲಸ ಮಾಡಿಲ್ಲ ಸರ್.
ಡಿ ಪಿ ಎಲ್ಲಿಂದ
ಆವತ್ತು ಒಂದು ಗಂಟೆಗೆ ಜೆ ಸಿ ಬರ್ತತೆ, ತೆಗಿಸ್ಬಿಡೋಣ ಅಂತ ಹೇಳಿದ್ರಿ ಸರ್. ಈಗ ಒಂದು ನಾಲ್ಕೈದು ತಿಂಗಳಾಯ್ತು ಸರ್ ಅದು. ಇವಾಗ ಮೊನ್ನೆ ನಮ್ಮ ಮಾವನವ್ರು ಡೆತ್ ಆಯ್ತು ಸರ್. ಹೋದ್ರೆ ಹೋಗೋ ದಾರಿ ಇಲ್ಲ ಸರ್, ಎಲ್ಲ ಬೇಲಿ ಎಲ್ಲ ಬೆಳೆದು ಬಿಟ್ಟೈತೆ ಸರ್ ಅದು.
ಆಯ್ತು.
ರೆಡಿ ಮಾಡ್ಸೋಣ.
ಹಾಂ
ಅಧ್ಯಕ್ಷ ಅಧ್ಯಕ್ಷರು ಇಲ್ಲೇ ಇದಾರ, ಇವ್ರ ಗಮನ ತಂದು ಅದೇನೈತೆ ರೆಡಿ ಮಾಡ್ಸೋಣ ಮಾಡ್ಸೋಣ.
ಆಯ್ತು ಆಯ್ತು ಸರಿ ಸರಿ
ನೀವು ಅದೇ ಥರ ಗೋನಾಳ್ದು ನೋಡ್ರಿ ಸ್ವಲ್ಪ.
ಪಿ ಡಿ ಒ ಸಾರ್ಗೆ ಒಂದು ಸ್ವಲ್ಪ ಹೇಳಿ
ಅವ್ರು ಯಾರು, ಇವ್ರು ಯಾರು
ಸರಿ
ಗಮನಕ್ಕೆ, ಅಧ್ಯಕ್ಷರ ಗಮನ
ಹೇಳ್ತೀವಿ ಮೆಂಬರ್
ಕಾಲುವೆ
ಆಯ್ತು ಗೌಡ್ರೆ.
ಇವ್ರಿಲ್ಲ ಅಂದ್ರೆ ನಾವು ಒಂದು ಜೆ ಸಿ
ಎಲ್ಲ ಕಾಲುವೆ ನೋಡಿ.
ಸರಿ ಗೌಡ್ರೆ.
ಮಾಡ್ಸತ್ತಾರಣ,
ಅದೇನು ಫೀಲ್ ಐತೆ
ಅಲ್ಲ ಅಧ್ಯಕ್ಷರೇ, ಗೋನಾಳ ಸ್ಮಶಾನದಾಗ ಏನು ಊಣನ ಬೇಡ ಜನಗಳನ್ನ.
ಕ್ಲೀನ್ ಮಾಡ್ಸೋಣ. ಈಗ ಹೇಳಿದ್ರಲ್ಲ ಅಣ್ಣ,
ನಮ್ಮೂರ ಸುತ್ತ ಹಂಗೆ ಐತೆ. ಇವಾಗ ಹೇಳಿನಿ ಮೊನ್ನೆ
ಅಲ್ಲಿ ಸೇಮ್ ಅಲ್ಲ, ಅಳತಿ ಇಲ್ಲ ಏನಿಲ್ಲ, ಎಲ್ಲ ಮತ್ತೆ ಗದ್ದೆ ಮಾಡೋದ್ರಾಗ ಜನ. ನೀವು ಜವಾಬ್ದಾರಿ ಇಲ್ಲ, ರೆಸ್ಪಾನ್ಸ್ ಏನಿಲ್ಲ.
ಇನ್ನೊಬ್ಬರು ಅಳಿತೀನಿ ನಮ್ದು.
ಅಲ್ಲ, ಜವಾಬ್ದಾರಿ ನಿಮಗೆ ಕೊಡ್ಬೇಕಲ್ಲ ಪಂಚಾಯತ್ಗೆ.
ಈಗ
ನೀವು ಅಳತಿಗೆ ಏನೇನಿದ್ರೆ ಲೆಟರ್ ಕೊಟ್ರೆ ನಾವೇನ್ ಮಾಡಕ್ಕಾಗಲ್ಲ. ಸರ್ವೆ ಆಫೀಸ್ಗೆ ಸ್ಕೆಚ್ ಕೊಟ್ರು ಅವ್ರು ಬಂದ್ರೆ ಸರ್ವೆ ಮಾಡಿ ಕೊಡ್ತಾರೆ.
ಸರ್, ಕಳೆದ ವರ ಕಳೆದ ಸಾರಿ ಮಾಡಿಸಿದೆ, ಅಳತಿ ಮಾಡಿಸಿದೆ, ಮತ್ತೆ ಪುನಃ ಮತ್ತೆ ಪುನಃ ಅಳತಿಗೆ ಹಾಕೊಳ್ರಿ.
ಅಳತಿ ಮಾಡ್ಸಿದೆ, ಆದ್ರೆ ಅದು ಕೊಟ್ಬಿಡಿ ಸರ್ ಫಸ್ಟ್.
ಆದ್ರೆ ವ- ಇ- ಇದು ಇದೇನಾಗ್ತಾ ಇದೆ, ಪಂಚಾಯತಿ ಅಂದ ತಕ್ಷಣ ಒಂದು ಕಾಲಮಿತಿ ಇಲ್ಲ, ಇಷ್ಟ್ರೊಳಗಡೆ ಮುಗಿಸ್ತೀವಿ ಅನ್ನೋ ಪ್ಲಾನೇ ಇಲ್ಲ.
ಆಮೇಲೆ ನೀವು ಇದು ಮಾಡ್ಕೋಬೇಕು.
ಇದನ್ನು ಸುಮಾರು ಹತ್ತು ವರ್ಷಗಳಿಂದ ಹೇಳ್ಕೊಂತ ಬರ್ತಿದೀವಿ, ಸ್ಮಶಾನ ಅಭಿವೃದ್ಧಿ ಸ್ಮಶಾನ ಅಭಿವೃದ್ಧಿ ಅಂತ. ಅದು ಆ ಹೆಸರು ಮಾತ್ರ ಅಭಿವೃದ್ಧಿ ಆಗಿ ಉಳ್ದ ಹೊರತಾಗಿ ಅಲ್ಲಿ ಒಂದು ಡೆಡ್ ಬಾಡಿ ಎಲ್ಲರೂ ಸಾಯ್ತಾರೆ. ಇವತ್ತು ಊರ ಅಂದಮೇಲೆ ಎಲ್ಲರಿಗೂ ಸಾವು ಬರುತ್ತೆ, ತಗೊಂಡೋಗಿ ಇಡ್ಲಿಕ್ಕೆ ಅಲ್ಲಿ ಅವಕಾಶನೇ ಇಲ್ಲ.
ಸ್ಥಳನೇ ಇಲ್ಲ, ಎಲ್ಲ ಗದ್ದೆ ಮಾಡಿರ್ತಾರ.
ಹಾ, ಈಗ ಅಲ್ಲಿ ಕುಣಿ ತೆಗೆಯರ್ ಕುಣಿ ತೆಗೆಯರ್ ಹೇಳ್ತಿದ್ದಾರೆ, ಒಂದು ಬಾಡಿ ಇನ್ನ ಕೊಳ್ತಿರಂಗಿಲ್ಲ, ತೆಗೆದು ಹಾಕಿ ಇನ್ನೊಂದು ಬಾಡಿನ ಉಳ್ಬೇಕು.
ಇದ್ ಮಾಡ್ರಿ ನೀವು.
ಹಾ, ಒಂದ್ ಬಾಡಿ ಇನ್ನ ಕೊಳ್ತಿರಂಗಿಲ್ಲ, ಆ ಬಾಡಿನ ತೆಗೆದು ಇನ್ನೊಂದ್ ಬಾಡಿ ಉಳ್ಬೇಕು, ಹಂಗಿದೆ ನಮ್ಮೂರು. ಅವ್ರು ಇವ ಸರ್ ನೋಡ್ಕೊಂಡು ಹೋದ್ರೆ ಆಗೋಯ್ತು, ನೋಡಿದ್ದ ಅಷ್ಟೇ ಬಿಟ್ರೆ ಬೇರೆ ಕೆಲ್ಸನೇ ಆಗೋದಿಲ್ಲ.
ಒಂದ್ ಹೆಸರು ಬರ್ತಿದ್ನಲ್ಲ.
ಅವ್ರಿಗೆ ಹೇಳಿದ್ವಿ ಆಲ್ರೆಡಿ ಯುವ ಸರ್ಗೆ, ನೋಡ್ರಿ ಸರ್ ಆದಷ್ಟು ಬೇಗ ಮುಗಿಸ್ರಿ ಅಂತ. ಅವ್ರು ಸುಮ್ನೆ ನೋಡೋದು ಅಷ್ಟೇ, ಕಾಟ ಕಾಟ ತರಕ್ಕೆ
ಅಲ್ಲ ಅಲ್ಲ, ಬರ್ತೀನಿ ನೋಡ್ರಿ ಆಲ್ರೆಡಿ
ನೋಡ್ರಿ ಆಗ್ಲಿ ಮತ್ತೆ ಸರ್ವೆ.
ಯಾಕಂದ್ರೆ ಸ್ಮಶಾನ ಅದು ಪ್ರತಿಯೊಬ್ರು ಸಾಯ್ತಾರೆ.
ಏನ್ ಸೈಟ್ ಐತಲ್ಲ ಇದ್ದಿದ್ದು, ಅದೇನ್ ಬೇಲಿ ಬೆಳೆದತ್ತಲ್ಲ, ಅದನ್ನ ಬೇಲಿ
ಹಾ.
ಕ್ಲೀನ್ ಮಾಡಿಸ್ಕೊಡ್ತೀವಿ.
ಅಳತಿ ಕೂಡ ಹಾಕ್ರಿ.
ಅಳತಿಗೆ ನಾವು ಒಂದು ಲೆಟರ್
ಅಳತಿ ಬೇಕಾದ್ರೆ ಸರ್ವೆಗೆ ಹಾಕಂತ ಸಾರ್ಥಕ್ ಮಾತಾಡಿ ಸರ್ವೆಗೆ ಏನಿದ್ರೆ
ಸರ್ವೆಗೂ ಹಾಕ್ರಿ, ಇನ್ನೊಂದ್ಸರಿ ಸರ್ವೆ ಹಾಕ್ರಿ.
ತಹಸೀಲ್ದಾರ್ಗೆ ಒಂದು ಅರ್ಜಿ ಬರ್ತೀವಿ.
ಬರ್ತೀವಿ ಅಣ್ಣ.
ಈಗ ಸ್ಮಶಾನ ಅಭಿವೃದ್ಧಿ ಸಿಕ್ಕಾಪಟ್ಟೆ ದುಡ್ಡಿದೆ ಇವರಲ್ಲಿ.
ಅದೇ ಅದು ಅರ್ಥ ಆಯ್ತು, ಅರ್ಥ ಆಯ್ತು.
ಈಗ ಸ್ಮಶಾನ ಅಭಿವೃದ್ಧಿಗೆ ದುಡ್ಡು ಇದೆ.
ನಮ್ದಿತ್ತು ಇವಾಗ ಆ ಪ್ಲಾನ್ ತೆಗ್ದು
ನರೇಗಾ ತೆಗೆದಿದ್ದಾರೆ, ಬೇರೆ ಪ್ಲಾನ್ ಎಲ್ಲ ಹಾಕಿ ಆದ್ರೂ ಸ್ಮಶಾನ ಡೆವಲಪ್ ಮಾಡಿ.
ಬರೋಣ ಅಣ್ಣ.
ಪ್ರಶಾಂತ
ಒಂದು ಅಳತೆ ಆ, ಮತ್ತೆ ಗಿಡ ಇಡೋದು ಅದೆಲ್ಲ ಪ್ಲಾನ್ ಮಾಡೋಣ.
ಫಸ್ಟ್ ಅಳತೆ ಆಗ್ಲಣ್ಣ.
ಹಾ, ಫಸ್ಟ್ ಅಳತೆ ಬಾರ್ಡರ್
ಆಮೇಲೆ ಗಿಡ ಇಡೋದು ಮಾಡೋಣ. ಅದು ಕಿತ್ತ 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 ವ್ಯವಸ್ಥೆ ಮಾಡ್ತೀವಿ ತಗೋಣ.
ಅರ್ಜೆಂಟ್ ಅಣ್ಣ.
ಮಾಡೋಣ, ಅರ್ಜೆಂಟ್ ಇಲ್ಲ, ನಮ್ಮೂರಾಗ ನಮ್ಮೂರಾಗ ಸುತ್ತ ಹೇಳಿದೆ.
ಇಲ್ಲ, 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 ಮಾಡ್ಸಕ್ಕೆ ಹೇಳ್ತದೆ.
ಇದೊಂದು ಮಾಡ್ತೀವಿ.
ಸರ್, ಇವು ಓವರ್ ಟ್ಯಾಂಕಿ ನೀರ್ ಬಿಡೋ ಟ್ಯಾಂಕ್ ಇರ್ತಾವಲ್ಲ ಸರ್, ಊರಾಗ ನೀರ್ ಬಿಡೋದು, ಅಲ್ಲೆಲ್ಲ ಮು- ಮುಳ್ಳು ಬೇಲಿ ಎಲ್ಲ ಬೆಳೆದಿರ್ತತೆ. ಮತ್ತೆ ಟ್ರಾನ್ಸ್ಫರ್ ಮೋಟ್ರ್ಗಳು ತಗ ಸರ್, ಬೇಲಿ ಎಲ್ಲ ಫುಲ್ಲು ಬೆಳೆದು ಬಿಟ್ಟದ ಸರ್. ಯಾರು ಕ್ಲೀನ್ ಮಾಡ್ಸೋಕ್ ಸರ್ ಅದು?
ಏನ್ ಓವರ್ ಟ್ಯಾಂಕ್ ಇರ್ತಾವಲ್ಲ, ಕ್ಲೀನ್ ಮಾಡ್ಸೋದ್ ಬೇಕಾದ್ರೆ ನಾನು ಹೇಳ್ತೀನಿ.
ಹಾಂ ಸರ್. ಹೇಳ್ರಿ ಸರ್ ಸ್ವಲ್ಪ. ಇದೆ ಸರ್ ಎರ್ಗು.
ಅಣ್ಣ, ಕರೆಂಟ್ ಮಾತ್ರ ಕೇಬಲ್ ಇರ್ಬೇಕು.
ಹಾಂ ಸರ್.
ಒಂದ್ ವೇಳೆ ಹಂಗೇನಿದ್ರೆ ಜೆ ಸಿ ಬಿ ನಿಂದ್ರಿಸಿ ನಾವು ಮಾಡಕ್ ಆಗಲ್ಲ, ಅದು ಕೇಬಲ್ ಅವ್ರ ಎದುರಿಗೆ.
ಸರಿ. ಆಯ್ತು ಸರ್.
ಲೈನ್ ಮನ್ ಇದ್ರೆ
ಆಯ್ತು.
ಇದು ಟ್ಯಾಂಕ್ ಕೆಳಗಡೆ ಬೇಕಾದ್ರೆ
ಸ್ವಲ್ಪ ಕ್ಲೀನ್ ಮಾಡಿಸಿ ಸರ್. ಸ್ವಲ್ಪ ಅದಕ್ಕೆ ಏನಾನ ಒಂದು ಎರಡು ತಿಂಗಳು ಮೂರು ತಿಂಗ್ಳಿಗೆ ಒಂದ್ ಸರ್ ಔಷಧಿ ಹುಲ್ಲು ಬೆಳೆಲಾರ್ದು ಏನೋ ಬಡದ್ರೆಗೇನ ಸರ್, ಅದು ಬೆಳೆದೇ ಇಲ್ಲ ಸರ್.
ಕ್ಲೀನ್ ಮಾಡ್ಸೋಣ.
ಅಲ್ಲ ಕೂಡ ಇದು ಓ ಟ್ಯಾಂಕಿ ಕೂಡ ಕೆಳಗೆಲ್ಲ ಆವತ್ತು ಯು ಎಸ್ ಆರ್ ಬಂದಾಗ ಕ್ಲೀನ್ ಮಾಡಿದ್ರೆ ನಾಳೆ ಬರ್ತಾರ ಅಂಬಕ್ ಒಂದಿನ ಮು-
ಕ್ಲೀನ್ ಮಾಡ್ಸನ್ ಬಿಡೋಣ.
ಅವೆಲ್ಲ ಅಲ್ಲಿ ಬಗ್ಲಾಗ ಟ್ಯಾಂಕ್ ಬಗ್ಲಾಗನೆ ತಿಪ್ಪುಗಳು ಹಾಕ್ತಾರೆ ಸರ್. ನಾವು ಎಷ್ಟು ಸರಿ ಕ್ಲೀನ್ ಮಾಡಿದಂಗೆಲ್ಲ ಅದ್ರ ಪಕ್ಕದಾಗ ಹಾಕ್ತಾರೆ.
ಏನೇ ಜೆ ಸಿ ಬಿ ಬೇಕಂದ್ರೆ ಕೂಡ
ನೋಡಿ ಮಾಡೋಣ.
ಸರ್ ಅದೊಂದ್ ಅದೊಂದ್ ಸರ್ ಸ್ವಲ್ಪ ಏನಾನ ರಾಡ್ಗಳು ಇಟ್ಟು ಅದ್ರ ಸುತ್ತ ಜಾಡ್ರ ಇಡಿಸ್ಬಿಟ್ರೆಗಿನ ಒಳಗೆ ಯಾರು ಹೋಗ್ದಂಗ.
ಅದು ಮಾಡಕ್ ಬರಲ್ಲ.
ಬಂದೆ ನಾನು.
ಹಾಂ.
ಬೇರೆ
ಬಂದೆ ನಾನು.
ಬೇರೆ ಯಾವ್ದ್ರಲ್ಲಿ ಏನಾದ್ರು ಮಾಡಿ.
ಮಾಡೋಣ ಅಣ್ಣ ಅಂತ ಸಣ್ಣ ಪುಟ್ಟ ಏನಿದೆ.
ಸರಿ.
ಸರ್, ಮತ್ತೆ ಬೀದಿ ದೀಪ ಸರ್.
ಗಮನಕ್ಕೆ ತರ್ತೀವಿ, ಮೆಂಬರ್ಗೆ ಹೇಳ್ತೀವಿ.
ಆಯ್ತು.
ಸರ್, ಪಂಚಾಯತಿ ಮುಂದ್ಗಡೆ ಆ ಕಡೆ ಜಿನ್ನಕ್ಕೆ ಹೋಗೋ ಟೈಮಲ್ಲಿ ಒಂದ್ ಐದು ಕಂಬ ಬೀದಿ ದೀಪನೇ ಇಲ್ಲ ಸರ್. ರಾತ್ರಿ ಆಯ್ತಂದ್ರೆ ಅಲ್ಲಿ ಅಡ್ಡಾಡಂಗೆ ಇಲ್ಲ ಜನ.
ಏನ್ ಹಾಕ್ತಿದ್ರೆ ಹಾಕಿದ್ರ ಇಲ್ಲ?
ಪಂಚಾಯತಿ ಮುಂದ್ಗಡೆ.
ಹಾಕ್ಸಿದ್ರು ಮೆಂಬರ್, ಮತ್ತೆ ಅವೇನಾಯವ ಏನೋ ಡೆಡ್ ಆಯ್ತು.
ಹಾ, ಈಗ ನೋಡ್ರಿ, ರಾತ್ರಿ ಕತ್ಲು, ಯಾರು ಅಡ್ಡಾಡಂಗೆ ಇಲ್ಲ ಆ ದಾರಿ. ಹಾ, ಆ ದಿನದ ಲೈನ್ಗೆ ಒಂದ್ ವೇಳೆ ಬರ್ನ್ ಆಗಿದ್ರೆ ರೀಪ್ಲೇಸ್ಮೆಂಟ್ ಮಾಡ್ರಿ.
ಅದು ವಾರಂಟಿ
ಹಾ, ವಾರಂಟಿ. ನೀವ್ ಏನ್ ಮಾಡ್ತಾರ ಮಾಡ್ರಿ, ಒಟ್ಟು ಬೀದಿ ದೀಪ ವ್ಯವಸ್ಥೆ ಅಲ್ಲಿ ಆ ರೋಡ್.
ಏನಾತ್ ಗೊತ್ತಾ ನಮ್ ತಗ ಒಂದು ಒಂದು ಎರಡು ಸ್ವಲ್ಪ ಹೋಯ್ತಾರೆ ನೋಡೋಣ ಮಾಡಿ.
ಮಾತೇಶ, ಆ ಪ್ರಶಾಂತ, ಅವು ಏ- ಅವು ಏನನ್ನ ಇದ್ರಿಗಿಂತ ಚೆಕ್ ಮಾಡ್ಸ, ಅವ್ರಿಗೆ ಹೇಳೋಣ.
ಹೊಲದಿಂದ ಎಲ್ ಎಲ್ ಸಿ ಕಾಲುವೆ.
ವಾರಂಟಿ ಇದ್ರೆ ಮತ್ತೆ ಚೇಂಜ್ ಮಾಡಾಕ.
ನಮ್ದು ಆ ಕಡೆ ಕರೆಂಟ್ ಇಲ್ಲ, ಯಾವ್ದಿಲ್ಲ.
ಕಂಬ ಇಲ್ಲ ಯಜಮಾನ. ಕಂಬ ಇದ್ರೆ ಏನೋ ಲೈಟ್ ಹಾಕೋದು ಯಜಮಾನ. ನಮ್ದು ನಮ್ ಜವಾಬ್ದಾರಿ ಲೈಟ್
ಕೆ ಬೇರೆ ಏನು ಒಟ್ಟೊಂದು ನೋಡು, ಕೆ ಬೇರೆ ಲೆಟರ್ ಕಳ್ಸಿದ್ದಂತೆ ಅವ್ನು ಮೊದಲು ಕೆ ಬೇರೆ.
ಹೌದು ಗೌಡ.
ಕಂಬ ಇದ್ರೆ ಲೈಟ್ ಹಾಕ್ತೀವಿ ಯಜಮಾನ.
ಮತ್ತೆ ಅದು ಅದು ಇಲ್ಲಿ ಬರೋದು ರೇಟ್ ಆಗುತ್ತೆ. ಈಗ ನಾವು ಹೋಗಿ ದಾರಿ
ಅದೇ ಕೂಡ ಲಾಸ್ಟ್ ಕೂಡ ಒಂದು ಯ- ಒಂದು ಹತ್ತು ಮನೆಗಳು ಅದೇ ಕೂಡ ಲೈನ್ ಏಕ ಕೂಡ ಅದಕ್ಕೆ ರೋಡ್ ಇಲ್ಲ ಕೂಡ.
ಕಾಂಕ್ರೀಟ್ ಇಲ್ಲ ಅಂದ್ರೆ.
ಸಿ ಸಿ ರೋಡ್ ಇಲ್ಲ, ಡ್ರೈ ಡ್ರೈನೇಜ್ ಇಲ್ಲ ಕೂಡ.
ಸ್ವಲ್ಪ ಸ್ವಲ್ಪ ನಾನು ಹೇಳಿದ್ಮೇಲೆ ಮಾತಾಡಿ. ನಾನು ನಿಮ್ಮ ಡಿಪಾರ್ಟ್ಮೆಂಟ್ ಅದಕ್ಕೆ ಯಾಕೆ ಕೊಡ್ತಾ ಇಲ್ಲ ಹೂಳೆತ್ತಕ?
ಒಂದ್ ಹತ್ತು ಮನೆ ಅದ ಕೂಡ ಅವರು ಏಕ.
ವರ್ಷ ಅಣ್ಣ, ಮತ್ತೆ ಯಾವನಿದ್ರೆ ಬರ್ಕ ಶಿವ ಅಲ್ಲಿ ಯಜಮಾನ ಯಾವ್ದು ಹೇಳ್ತಾನೆ?
ಸರ್, ಅವ್ರು ಏನ್ ಕೇಳ್ತಿದಾರೆ, ಆಲ್ರೆಡಿ ಕೃಷಿ ಹೊಂಡ ಐತೆ, ಆ ಕೃಷಿ ಹೊಂಡ
ಇವಾಗ ನಿಮ್ಮ ಡಿಪಾರ್ಟ್ಮೆಂಟ್
ನಾವು ಲೆಟರ್ ಕೊಟ್ಟಿವಿ ಸರ್ ಹಾಗೆ.
ರೋಡಿಂದ ಇದ್ದಾತದ ಶಿವ ಇದ್ದಾತದ.
ಏ ಶಿವ, ಈ ತಂದ ಅದು ಒಂದು ಅಡ್ರೆಸ್ ಹೇಳಿ ಕರೆಕ್ಟ್ ಬರ್ತದೆ. ಅದನ್ನ ಹಂಗೆ ಒಂದು ಟಿಕ್ ಹಾಕಿ ಅದನ್ನ ಮಾತ್ರ ಕ್ಯಾನ್ಸಲ್ ಮಾಡೋದು ಬೇಡ. ಯಾವ ಕ್ಯಾನ್ಸಲ್ ಆಗಂಗಿದ್ರೆ ಇಂಪಾರ್ಟೆಂಟ್ ಇದ್ದು ಕ್ಯಾನ್ಸಲ್ ಮಾಡೋದು ಬಾ.
ನಮ್ಮ ಹೊಲಕ್ಕೆ ನಮ್ಮ ರಸ್ತೆ ಐತಾ?
ಲೈಟಿಂಗ್ ಹೇಳ್ಬೇಡ, ಈ ಕಾಂಕ್ರೀಟ್ ರೋಡ್ ಇದೆ.
ಯಜಮಾನ, ನಮ್ ಕೈಯಿಂದ ಆಗದ ಅದು ರೋಡ್ ಆತತೆ ಮಾಡ್ಕೊಡ್ತೀವಿ ನಿನಗೆ. ಕೇಬಲ್ ಲೈನ್ ಹೇಳಿದ್ರೆ ಕರೆಂಟ್
ಫ್ಯಾಕ್ಟ್ರಿ ತಕಲ್ಲ ಬೆಣ್ಣೆ ಸಿದ್ದಪ್ಪ.
ಇದನ್ನ ಸ್ವಲ್ಪ
ಶಿವ, ಸ್ವಲ್ಪ ಇಂಪಾರ್ಟೆಂಟ್ ಅಂತ ಬರ್ಕೊಂಬಿಡು ಶಿವ ಅಂತವ.
ರಸ್ತೆ ಕಾಮಗಾರಿ ಯಾಕೆ ನೀವು ಬರೋದಿಲ್ಲ?
ಟೀ ತಾಂಬ ಸರ್.
ಇಲ್ಲ, ಊರೊಳಗಿದ್ದು ಬಿಡೋಣ ಸರ್, ಇಂಥವು ಮಾಡ್ತೀವಿ. ನಮ್ದು ಇಂತಿಷ್ಟು ಅಂತ ಹೇಳಿ ಮಿಕ್ಕಿರ್ತದೆ ಅಮೌಂಟ್. ಆ ಅಮೌಂಟ್ಗೆ ಅಡ್ಜಸ್ಟ್ ಆಗಿ ಮಾಡ್ತೀವಿ ಅಷ್ಟೇ. ನಮ್ದು ಇಂತಿಷ್ಟು ಅಮೌಂಟ್ ಅಂತ ಇರುತ್ತೆ.
ನಮ್ಮ ಹೊಲಕ್ಕೆ ನಮ್ಮ ದಾರಿ ಐತೆ ಅದು, ಅದಕ್ಕೆ
ಊರೊಳಗೆ ಇಂಪಾರ್ಟೆಂಟ್ ಕೊಡ್ತೀವಿ.
ಅದು ಮಾಡ್ಕೊಡ್ಬೇಕಲ್ಲ, ಖರ್ಚು ಹಾಕಿ ಅದೆಲ್ಲ ಮಾಡ್ಕೊಡ್ಬೇಕು.
ಯಜಮಾನ, ಈ- ಈಗ ಅದಿಟ್ರೆ ಇವಾಗ ಕೂಡ ಬರಕಿಲ್ಲ, ಏಪ್ರಿಲ್ ನಂತರ ಬರುತ್ತೆ.
ದಾರಿ ದಾರಿ ಬರ್ತದೆ, ಬರ್ತದೆ, ಒಂದು ಮೂರು ತಿಂಗಳು ಆದ್ಮೇಲೆ ಬರ್ತದೆ.
ಅಲ್ಲ, ಹೇಳ್ಬೇಕಲ್ಲ ಮತ್ತೆ ಹೇಳ್ಬಿಟ್ರೆ ಮಾಡಿಲ್ಲ ಅಂತ ಅನ್ಬೇಡ ಅಂತ ಹೇಳ್ತಾರೆ.
ಮಚ್ಚ.
ಇಲ್ಲ.